ನಾವೀಗ ಮುಧೋಳ ತಾಲೂಕಿನ ಕುಳ್ಳಿ ಗ್ರಾಮಕ್ಕೆ ಹೊರಡ್ತಾ ಇದ್ದೀವಿ. ಅಲ್ಲಿ ಪ್ರಗತಿಪರ ರೈತರಾದ ಸಂಜು ನಡುವಿನ ಮನಿ ಅವರ ತೋಟಕ್ಕೆ ಹೊರಡ್ತಾ ಇದ್ದೀವಿ. ನಾವು ಈಗ ಇಲ್ಲಿ ಮುಧೋಳ ತಾಲೂಕು ಕುಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಇಲ್ಲಿ ಪ್ರಗತಿಪರ ರೈತರಾದ ಸಂಜು ನಡುವಿನ ಮನಿ ಅಂತ ಅವರು ನಮ್ಮ ಫ್ರೆಂಡ್. ಅವರು ಈಗ ಮೇ ಇಪ್ಪತ್ತನೇ ತಾರೀಕು ಕಬ್ಬ ನಾಟಿ ಮಾಡಿದ್ದಾರೆ. ಅವರು ಮೊದಲು ಈ ಅರಿಶಿನ ಬೆಳೆ ತೆಗೆದು ಅದನ್ನು ಕಾಲ್ಗಾಯಿ ಮಾಡ್ಕೊಂಡು ಈಗ ಕ ಸಂಜೀವಿನಿ ಅಂತ ಕಬ್ಬ ನಾಟಿ ಮಾಡಿದ್ದಾರೆ. ಅದು ಎಷ್ಟು ಬೆಳವಣಿಗೆ ಐತಿ ಅಂತ ನೋಡೋಕೆ ನಾವು ಬಂದಿದ್ದೀವಿ. ಅದು ಯಾವ ರೀತಿ ಐತಿ, ಅವ್ರದ್ದು ಅದಕ್ಕೆ ಏನು ನಿರ್ವಹಣೆ ಮಾಡ್ಯಾರೋ ಅನ್ನೋದು ಅವ್ರ ಬಾಯಿಂದ ಕೇಳಿ ಅದನ್ನ ತಿಳ್ಕೊಂಡು ಬರ್ರಿ. ತಾವು ಈಗ ನೋಡ್ಬೋದು, ಇದೆ ನೋಡ್ರಿ ಅವರ ಕಬ್ಬಿನ ಬೆಳೆ. ಇದು ಸಂಜೀವಿನಿ ಅಂತ ತಳಿ ಹೆಸರು. ನಾಲ್ಕೂವರೆ ತಿಂಗಳಾಯ್ತು ನೋಡ್ರಿ ಇದು ಟೋಟಲ್ದಾಗ. ಈಗ ಇದು ಎಷ್ಟು ಗಣಿಕೆ ಆಗೈತಿ ಎಷ್ಟೆಲ್ಲ ಮೊದಲು ನೋಡೋಣ್ರಿ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಹೆಚ್ಚು ಕಡಿಮೆ ಹದಿನಾಲ್ಕು ಗಣಿಕೆ ತನಕ ಆಗೈತಿ ರೀ ಅದು. ಇದು ನೋಡಿ, ಇದು ನೋಡಿರಿ ಹದಿನಾಲ್ಕನೇ ಅದು ಹದಿನಾಲ್ಕು ಗಣಿಕೆ ಆಗೈತೆ ನೋಡ್ರಿ. ಈಗ ನಾಲ್ಕೂವರೆ ತಿಂಗಳದಾಗ ಈ ರೀತಿ ಬೆಳವಣಿಗೆ ಸ್ಪೀಡ್ ಐತಿ ನೋಡ್ರಿ ಅದು. ಅವ್ರು ಏನೇನು ಮಾಡ್ಯಾರು ಏನೇನಿಲ್ಲ ಅವ್ರೂ ಒಂದು ಜರ ಕೇಳ್ಕೊನು. ಇದು ಸಂಖ್ಯಾಶಾಸ್ತ್ರದಾಗ ಹೆಂಗೆ ಹೆಂಗೆ ಐತಿ ಏನಿಲ್ಲೋ ಅದನ್ನು ಸರ ನೋಡೋಣ. ಅದಕ್ಕೆ ಈ ಟೈಪ್ ಐತಿ ನೋಡ್ರಿ ಬೆಳವಣಿಗೆ ರೀ, ಎಷ್ಟು ಗ್ರೋತ್ ಐತಿ ನೋಡ್ರಿ. ಈ ರೀತಿ ಬೆಳವಣಿಗೆ ಐತಿ ನೋಡ್ರಿ ಅದು. ಬರೀ ನಾಲ್ಕು ಸವಾ ನಾಲ್ಕು ತಿಂಗಳು ಕಬ್ಬರಿ ಇದು. ನಮ್ಮ ತಾವು ನೋಡ್ಬೋದು ಮಣ್ಣು ನೋಡ್ರಿ, ಇದು ఏ ಟೈಪ್ ಐತಿ ನೋಡ್ರಿ ಅದು. ಯಾವ ಎಷ್ಟು ಫಲವತ್ತತೆ ಐತಿ ನೋಡ್ರಿ ಈ ಮಣ್ಣು ರೀ. ಹೆಂಗೈತಿ ನೋಡ್ರಿ.
ಬರೀ ರೂಟ್ ಭಾಳ ಅದಾವ್ರಿ ಒಳಗೆ, ವೈಟ್ ರೂಟ್ ಭಾಳ ಅದಾವ.
ಹಾಂ, ಈ ಕಾರಣದಿಂದ ಏನಂತಿ ಇಷ್ಟು ಬೆಳವಣಿಗೆ ಕಾರಣ ಐತಿ ನೋಡ್ರಿ ಅದು. ಬರೀ ಸವಾ ನಾಲ್ಕು ತಿಂಗಳದ ಬೆಳೆ ನೋಡ್ರಿ ಅದು.
ವೈಟ್ ರೂಟ್
ಹ್ಞೂ ನಮಸ್ಕಾರ ರೀ.
ನಮಸ್ಕಾರ ರೀ.
ಇವರು ನೋಡ್ರಿ ನಮ್ಮ ಫ್ರೆಂಡ್ ಅವರು ಸಂಜು ನಡುವಿನ ಅಂತ, ಅವ್ರ ಬಾಯಿಂದ ಅವ್ರ ಅವ್ರ ಅಡ್ರೆಸ್ ಅವ್ರ ಏನೈತೆ ಅವ್ರನ್ನ ಪರಿಚಯ ತೊಗೊಂತು. ತಮ್ಮ ಹೆಸರು ಸರ್?
ನನ್ನ ಹೆಸರು ಸಂಜು ಮಾದೇವಪ್ಪ ನಡಿ ಅಂತ ಹೇಳ್ರಿ. ಊರ ಕುಳ್ಳಿರಿ, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ, ಕರ್ನಾಟಕ ಸ್ಟೇಟ್.
ಎಂತಾರೆ ಸರ, ಇದು ಕಬ್ಬ ಇದು ಎಷ್ಟು ತಿಂಗಳು ಐತ್ರಿ ಇದ್ರಿಗೆ?
ಇದು ನಾಲ್ಕು ನಾಲ್ಕು ತಿಂಗಳ ಹತ್ತು ದಿವಸ ಆತ್ರಿ.
ಪ್ಲಾಂಟೇಶನ್ ಡೇಟ್ ರೀ?
ಇದು ಮೇ ಇಪ್ಪತ್ತಕ್ಕೆ ಹಚ್ಚಿವ್ರಿ.
ಹಾಂ ಹಾಂ
ಇವತ್ತು ತಾರೀಕು ಎಷ್ಟು? ಅಕ್ಟೋಬರ್ ಎಂಟು ಎಂಟು ಅವತ್ತು.
ಹಾಂ ಸವಾ ನಾಲ್ಕು ತಿಂಗಳು ರೀ.
ಹಾಂ, ಮೇ ಇಪ್ಪ ಮೇ ಇಪ್ಪತ್ತಕ್ಕೆ ಪ್ಲಾಂಟೇಶನ್ ಮಾಡೀವ್ರಿ.
ಹ್ಞೂ ಹ್ಞೂ
ಇವತ್ತು ಸದ್ಯಕ್ಕೆ ನಡೆದದ್ದು ಅಕ್ಟೋಬರ್ ಎಂಟು ತಾರೀಕು ಇವತ್ತು.
ಹ್ಞೂ
ನೋಡ್ರಿ ಅಷ್ಟ
ಆಯ್ತು ರೀ ಅದು ನೀವು ಅಂದಾಗ ಸವಾ ನಾಲ್ಕು ತಿಂಗಳ ತನಕ ಆಯ್ತು ರೀ ಅದು.
ನಾಲ್ಕೂವರೆ ತಿಂಗಳ ತನಕ ಆತ್ರಿ. ಹಾಂ ಹಾಂ
ಹಾಂ, ನಾಲ್ಕೂವರೆ ತಿಂಗಳು ಸಣ್ಣ ಸಣ್ಣ ಬಂದೈತೆ ಬಿಡ್ರಿ ಅದು. ಆದರೂ ಇದಕ್ಕೆ ಇದು ಕಬ್ಬ ನೋಡ್ರಿ ಅಂತೂ ಇದು ವಾಡಿ ಲೆವೆಲ್ ಹೇಳ್ತಾರೆ, ಒಂದು ಹನ್ನೆರಡು ಫೂಟ್ ಮ್ಯಾಲ ಅಂತೂ ಜಾಸ್ತಿನೇ ಐತ್ರಿ ಅದು.
ಹಾಂ ರೀ. ಈಗ ಟೇಪಿಲಿ ಮಾಪ್ ಮಾಡ್ಯಾರ ಸರ್ ರೀ, ಅದು ಹನ್ನೊಂದು ಫುಟ್ ಐತ್ರಿ ತುದಿ ತುದಿ ತನಕ.
ಅಷ್ಟು. ಹಾಂ ರೀ. ವಾಡಿ ತಕ ತುಯ್ ತಕ ರೀ. ಹಾಂ,
ಮತ್ತು ಕಬ್ಬ ಕಬ್ಬು ಈಗ ಸದ್ಯಕ್ಕೆ ಹೊಂಡುವಂಥ ಕಬ್ಬು ಐತಿ ಐದೂವರೆ ಫುಟ್ ಐತಿ. ಈಗ ತಳದಿಂದ ಬಾಟಮ್ದಿಂದ ಇಲ್ಲಿ ತನಕ ನೋಡ್ಯಾರ, ಈಗ ಐದೂವರೆ ಫುಟ್ ಐತಿ.
ಐದೂವರೆ ಫೂಟ್ ರೀ. ಹಾಂ
ಮ್ಯಾಲಿನ ವಾಡಿ ಹಿಡ್ಕೊಂಡು ಐತಿ ಹನ್ನೊಂದು ಫುಟ್ ರೀ.
ಹಾಂ ಬರ್ತದೆ ರೀ. ಭಾರಿ ಹೆಲ್ದಿ ಐತ್ರಿ. ಇದಕ್ಕಿದು ಅರಿಶಿನ ನೆಲ ಅಂದಂಗೆ ಆಯ್ತು ರೀ ಅದು.
ಹಾಂ ರೀ, ಅರ್ಶಿನ ರೀ.
ಹಾಂ ಹಾಂ ಕರೆಕ್ಟ್ ಕಬ್ಬ ರಗಡ್ ಹೆಲ್ದಿ ಐತ್ರಿ. ಇದಕ್ಕೆ ನಿರ್ವಹಣೆ ಏನೇನು ಮಾಡಿರಿ ತಳಕ್ರಿ ಅದಕ್ಕೆ ರೀ?
ತಳದಾಗ ರೀ ಒಂದೂವರೆ ಬ್ಯಾಗ್ ಡಿ ಎ ಪಿ ಹಾಕಿವ್ರಿ, ಒಂದು ಅರ್ಧ ಬ್ಯಾಗ್ ಪೊಟ್ಯಾಶ್ ಒಂದು ಎಕರೆಗೆ, ಮತ್ತು ಒಂದು ಅರ್ಧ bag urea, micronutrient zinc press manganese boron ಅಂತಕ್ಕಂಥ ಹತ್ತು ಕೆ ಜಿ ಇಷ್ಟು ಹಾಕಿ ಪ್ಲಾಂಟೇಶನ್ ಮಾಡೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹೊಳ್ಳಿ ಒಂದು ತಿಂಗಳಿಗೆ ಒಂದು ಯೂರಿಯಾ ಹಾಕಿದ್ವಿ, ಎರಡನೇ ತಿಂಗಳಿಗೆ ಒಂದು ಯೂರಿಯಾ ಹಾಕಿದ್ವಿ, ಮೂರನೇ ತಿಂಗಳಿಗೆ ಕಬ್ಬು ದಗದ ಮಾಡಿವು.
ಹ್ಞೂ
ಆವಾಗ ಮತ್ತೆ ಹೊಳ್ಳಿ ಒಂದು ಡಿ ಎ ಪಿ, ಒಂದು ಪೊಟ್ಯಾಶ್, ಒಂದು ಯೂರಿಯಾ ಹಾಕಿ ಹೊಳ್ಳಿ ಸಲ್ಫರು, ಜಿಂಕ್ ಹತ್ತು ಕೆ ಜಿ, ಫೆರಸ್ ಹತ್ತು ಕೆ ಜಿ ಎಲ್ಲ ನ್ಯೂಟ್ರಿಯೆಂಟ್ಸ್ ಹಾಕಿ ಮತ್ತೆ ದಗದ ಮಾಡೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ದಗದ ಮಾಡಿ ಒಂದು ತಿಂಗಳು ಆತ್ರಿ ಹೊಳ್ಳಿ.
ಹ್ಞೂ ಹ್ಞೂ ಈಗ ಸಂಖ್ಯಾಶಾಸ್ತ್ರದಾಗೂ ನಾವು ಇನ್ ಕಡೆ ಅಂತೂ ಚೆಕ್ ಮಾಡಿದ್ವಿ ಮಾಡಿದ್ವಿ ಅದು ಸಂಖ್ಯಾಶಾಸ್ತ್ರದಾಗೂ ಭಾರಿ.
ಸಂಖ್ಯಾಶಾಸ್ತ್ರ ಮಲ್ಲಿಕಾರ್ ಮಲ್ಲಿಕಾರ್ಜುನ್ ಸರ್ ಚೆಕ್ ಮಾಡಿದ್ರಿ, ನಲ್ವತ್ತು ಬಂದತ್ರ ಅದ್ರಾಗ ಹೆಚ್ಚು ಕಡಿಮೆ ಮೂವತ್ತೈದರಿಂದ ಮೂವತ್ತೆಂಟರ ತನಕ ಅದು ಇರ್ಬೋದು ನನ್ನ ಲೆಕ್ಕಾಚಾರ ಟೋಟಲಿ.
ಹ್ಞೂ ರೀ. ಹಾಂ ಹಾಂ ಹಾಂ
ಈಗ ಅವ್ರು ಎನ್ಸಿದ ಪ್ರಕಾರ ನಲ್ವತ್ತು ಅದಾವ್ರಿ.
ಈ ಆರ್ಗ್ಯಾನಿಕ್ ಬೆಡ್ ಅಂತೂ ಏನು ನೀವು ಅರ್ಶಿನಕ್ಕೆ ಏನು ಮಾಡಿರಲಿ ಅದ ಅದ್ರ ಮೇಲನ ಐತ್ರಿ ಅದು.
ಅದ್ರ ಮೇಲೆ ರೀ.
ಸಪ್ರೇಟ್ ಅನ್ಸಿನ ತಿಪ್ಪಿ ಗೊಬ್ಬರ ಅದೇ ಗ್ರೀನ್ ಮ್ಯಾನೋರ್ ಅದು ಏನು ಮಾಡಿಲ್ಲ ನೀವೇನು ಇದಕ್ಕೇನ?
ಇಲ್ರಿ, ತಿಪ್ಪೆ ಗೊಬ್ಬರನು ಕಡಿತಿರ್ತೀವಿ ರೀ, ಆದ್ರೆ ನಾವೇನು ಗ್ರೀನ್ ಮನೇಲಿ ಮಾಡಿಲ್ಲ ರೀ.
ಹ್ಞೂ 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 ಹ್ಞೂ
ಮತ್ತು ಜೀವಾಣುಗಳು ರೆಡಿ ರೆಡಿ ಮಾಡ್ತಾರೆ ನಮ್ಮ ಬ್ರದರ್ ಒಬ್ಬರು, ಅವನೊಟ್ಟು ಕೊಟ್ಟಿತ್ತು ಅದೊಂದು
ಹಾಂ ಹಾಂ ಇದು ಈಗ ಈಗ ಹೊಸದು ಗೊಬ್ಬರ ಇದೆ ಈಗೇನು ಯಾವ್ದು ಈಗ ನಾಲ್ಕು ತಿಂಗಳ ಮೇಲೆ ಐತ್ರಿ. ಈಗೇನು ಗೊಬ್ಬರ ಮೋದಿ ಏರ್ಸಿದ ಮೇಲೆ ಐತ್ರಿ ಇದು ಒಂದು ಗೊಬ್ಬರ ಕೊಟ್ಟರೆ ಏನಿಲ್ಲ ರೀ.
ಇದ ಫಸ್ಟ್ ಗೊಬ್ಬರ ಕೊಡೋದು.
ಇದು ಫಸ್ಟ್ ಟೈಮ್ ರೀ. ಇದನ್ನ ಏನು ಬೋಧಿ ಏರ್ಸಿದ ಮೇಲೆ ಸರ್ ನೆಕ್ಸ್ಟ್ ನೆಕ್ಸ್ಟ್ ಗೊಬ್ಬರ ರೀ.
ಹಾಂ, ಇದೆ ಇದೆ ಫಸ್ಟ್.
ಹ್ಞೂ ತಾವು ನೋಡ್ಬೋದು ಅದನ್ನ, ಇದು ಯಾವ ರೀತಿ ಎಷ್ಟು ಎಷ್ಟು ಬೆಳವಣಿಗೆ ಎಷ್ಟೈತಿ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಇದು ಭಾಳ ಹೆಲ್ದಿ. ಈ ಮಣ್ಣನ್ನು ನೋಡಿರಿ ನೀವು ಯಾವ ಟೈಪ್ ಐತಿ ಅನ್ನೋದ್ರಿ. ಇದರ ಎಷ್ಟು ಫಲವತ್ತತೆ ಮಣ್ಣು ಐತಿ ಇದು. ಈ ಈ ಟೈಪ್ ಮಣ್ಣು ಮಾಡ್ಕೊಂಡ್ರೆ ಈ ಇಷ್ಟು ಗ್ರೋತ್.
ಮತ್ತು ಒಳಗೆ ಏನೈತ್ರಿ, ಬಿಡದ ಬಿಡದ ರೂಟ್ ಅದಾವ್ರಿ ಹೊಲ ಎಲ್ಲ ಒಟ್ಟು ಬಿಡದ ರೂಟ್ ಅದಾವ.
ಹ್ಞೂ ಹಾಂ, ವೈಟ್ ರೂಟ್ ರೀ.
ಈಗ ಹಾಕಿ ಒಟ್ಟ ಒಂದು ತಿಂಗಳ ಮ್ಯಾಲ ಆಗೈತ್ರಿ ಈಗ ರೂಟ್ ಹಾಕಿ ಹೊಲ ಎಲ್ಲ ಒಟ್ಟ ರೂಟ್ ಅದಾವ್ರಿ, ವೈಟ್ ರೂಟ್ ಅದಾವ ಸದ.
ಹಾಂ ರೀ. ಹಾಂ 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 ಹ್ಮ್ ಇಲ್ಲ.
ಯಾಕಂದ್ರೆ ಮಲ್ಲಿಕಾರ್ಜುನ್ ಸರ್ ನೋಡ್ಯಾರ ನೋಡ್ರಿ, ಯಾರು ಇವರು ಗಲಗಲಿ ಗೌರರು ಎಲ್ಲ ನೋಡಿ ಬಂದಾರ ನೋಡ್ರಿ.
ಹಾ ಹಾ ಅಂದ್ರೆ ಕಬ್ಬ ಬೆಳೆಸವ್ರು ಯಾರದ್ರಲ್ಲ ಈ ಬರೀ ಸುಮ್ಮನೆ.
ಇಲ್ಲಿದ್ದಾರೆ ಇವರು, ಅವ್ರದ್ದು ಫೋಟೋ ತಗೋತಾರೆ. ನೆಲಮಟ್ಟದಿಂದ ಇವ್ರಿಗೆ ಶ್ರಮ ವಹಿಸಿದ್ದು ಇವ್ರ ರೀ.
ಹ್ಮ್ ನಾನು ಮತ್ತೆ ಪರಿಚಯ ತಗೋತೀನಿ.
ಹಾಂ.
ಅದರಲ್ಲ ಇವರು ನಮ್ಮ ಫ್ರೆಂಡ್ ರೀ. ಇವರು ಈ ಪಡೆದ ಮಾಲಕರಿ. ಇದನ್ನ ಇದನ್ನ ಪಾಲ್ಕಾರಿ ಅಂತ ಮಾಡಿದವರು ಇವರು. ಇದು ಈ ಸ ಅದರಲ್ಲ ಇವರು ಇವರೇ ಸರ. ತಮ್ಮ ಹೆಸರು?
ಸರ್ ವೆಂಕಪ್ಪ ಮುನ್ಕೊಡ್ ಸರ್.
ಹಾಂ
ನಮ್ಮ ಸರ್, ನಮ್ಮ ರೈತರು ಅವ್ರು ಎಲ್ಲ ನಿಯತ ಹೇಳ್ತಾರೆ ಸರ್ ನಮಗೆ ರೀ, ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಸರ್.
ಹಾಂ ಹಾಂ
ಅವ್ರ ಮಾತಿನ ಬೆಲೆ ಕೊಟ್ಟಿವಿ ಸರ್.
ಹ್ಞೂ
ಅವ್ರು ಹೇಳ್ದಾಗ ನಾವು ಪ್ರಕಾರ ಮಾಡ್ಕೋತೀವಿ ಸರ್. ಅದ್ರಾಗೆ ನಾವು ಮಾಡೋ ಹತ್ತು ವರ್ಷ ಮೇಲ್ಪಟ್ಟ ಸರ್, ಹತ್ತು ಹದಿನೈದು ವರ್ಷ ಇರ್ಬೋದು ಸರ್.
ಎಷ್ಟು ವರ್ಷ ಆತ್ರಿ ಸರ್ ತಾವು ಮಾಡಕತ್ತೀರಿ ಇವ್ರ ಹಾಂ ಹಾಂ
ಅದು ಎಷ್ಟಾಗಿದೆ ಸರ್ ನಮ್ದು. ಅವ್ರಿಗೆ ನಮ್ಗೆ ಏನು ಬಂದಿಲ್ಲ ಸರ್.
ಹಾಂ
ಅವ್ರು ಸರ್ ಯಾವಾಗಿಂದ ಹೊಲ ಮಾಡತ್ತಿದ್ದಂತಲೇ ನಾ ಫಲವತ್ತ ಕೊಡಾರ ನಿಜವಾಗ್ಲೂ ಅವ್ರು ನಮ್ಗೆ ಏನಂತಾರೆ ಮೋಸ ಮಾಡೇ ಇಲ್ಲ ಸರ್.
ಹಾಂ ಹಾಂ ವರ್ಷ ಇನ್ನೊಂದು ಏನೈತಿ, ಈ ವರ್ಷ ಇಟ್ಟು ಭೂಮಿ ಫಲವತ್ತತೆ ಮಾಡಿ ಕಬ್ಬ ನಾಟಿ ಮಾಡ್ತೀರಿ ಇಲ್ಲಿ.
ಹಾಂ ಮೇಡಮ್,
ಹಾಂ ರೀ. ವರ್ಷ ಈ ಟೈಪ್ ಅಂತ ಇದು ಇರತೈತ್ರಿ.
ಹಾಂ ಇದ್ದಿದೆ ಸರ್ ನಮ್ದು.
ಹಾಂ
ಏನು ಅವ್ರೇನು ಏನು ಮಾಡಿಲ್ರಿ, ನಾ ಅವ್ರು ಏನಿದ್ರು
ಹ್ಞೂ
ಮತ್ತೆ ಇದ ವೆರೈಟಿ ತಂದ್ಬೇಡ್ರಿ, ಏಟಿ ಕಬ್ಬಿದ್ರು ಸಹಿತ ನಮ್ಮಲ್ಲಿ
ಒಪ್ಕೊಂಡ್ರೆ ಸರ್. ಇದೆ ಅವ್ರು ಯಾವುದೇ ಬೇಜಾರಿಲ್ಲ ಸರ್.
ಹ್ಞೂ ಹ್ಞೂ ಯಾವ್ದ ತಳಿ ಇಲ್ರಿ, ತಳಿ
ಯಾವಾಗಿದ್ರು ನಮ್ಮ ಕೂಡ ಹಚ್ಚಿದಾವ್ರಿ.
ಇದೇ
ಯಾವ್ದೇ ಇಲ್ರಿ, ಅದೇನು ಸಂಬಂಧ ಬರಂಗಿಲ್ಲ.
ಹಾಂ ರೀ.
ಅದು ಅವ್ರವ್ರ ಅವ್ರವ್ರ ಕ್ಷೇತ್ರಕ್ಕೆ ಅವ್ರ ಅವ್ರ ಅನುಕೂಲ ನೋಡ್ಕೊಂಡ್ ಕಿಸ್ನ ಅವ್ರವ್ರ ತಳಿ ಆಯ್ಕೆ ಮಾಡ್ಕೊಳ್ಳೋದು
ಆದ್ರೆ ಕಬ್ಬು ಮಾತ್ರ ಆ ಟೈಪ್ ಬರ್ತದೆ. ಹಾಂ. ಯಾ ಈಗ
ಹಾಂ ಸರ್.
ಅವ್ರವ್ರ ಇದ್ರ ಮೇಲೆ ಡಿಪೆಂಡ್ ಆಗ್ತೈತ್ರಿ ಅದು.
ನಮ್ದು ಅಭಿಪ್ರಾಯ ಏನು ಸರ್, ಯಾರು ಹೆಂಗೆ ದುಡಿತಾರಲ್ಲ ಹಂಗೆ ಪಗಾರ ಸಿಗುತ್ತೆ ಇಷ್ಟ.
ಹೌದು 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 ಹೌದು.
ಹ್ಞೂ.
ಇದು ನೋಡ್ರಿ, ಇದು ಅವ್ರದ ನೋಡ್ರಿ. ಇದು ಇದು eighty six zero thirty two ಹೋದ ವರ್ಷ ಐತಿ ಮಾರ್ಚ್ದಾಗ ಲಾಸ್ಟ್ ಫ್ಯಾಕ್ಟ್ರಿಗೆ ತಂದು ಕಡಿಸ್ಯಾರ ಇದು. ಇದು ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಇಪ್ಪತ್ತೊಂದು ಗಣಿಕೆ ಆಗೈತಿ ನೋಡ್ರಿ ಇದು. ಇದು ನೋಡ್ರಿ, ಇದು ಗ್ರೋತ್ ಎಷ್ಟೈತಿ ನೋಡ್ರಿ ಇದು. ಈ ಟೈಪ್ ಕಬ್ಬ ನೋಡ್ರಿ, ಕಬ್ಬ ಎಷ್ಟು ದಪ್ಪ ಐತಿ ಕಣ್ಣು ಕಾಣಿಸ್ಬೋದು ನೋಡ್ರಿ. ಗಣಿಕೆ ಅನ್ಸರ್ ನೋಡ್ರಿ,
ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸ್ಟಾರ್ಟ್ ಆಯ್ತು.
ಇಪ್ಪತ್ತೆರಡು ಗಣಿಕೆ ಆಗೈತಿ ನೋಡ್ರಿ ಅದು. ಇಪ್ಪತ್ತೆರಡು ಈ ಟೈಪ್ ನೋಡ್ರಿ. ಅದು ಕುಳೆ ಕಬ್ಬು ನೋಡ್ರಿ, ಅದು ಯಾವ ರೀತಿ ನಿರ್ವಹಣೆ ಮಾಡ್ಯಾರು ಇಲ್ಲಿ ಗೊತ್ತಾಗತೈತಿ ನೋಡ್ರಿ. ಏಕದಮ್ ಜಾಜ್. ಇದ್ರಾಗ ಮಣ್ಣು ಮಣ್ಣಿನ ಅಂಶ ಕಡಿಮೆ ಐತ್ರಿ, ಜೇಡಿ ಅಂಶ ಎಲ್ಲ ಏನಿಲ್ಲ.
ಸರಿ, ಯಾರು?
ಎಷ್ಟು ಪೋಷಕಾಂಶಗಳು ಬಸದ್ ಹೋಗೋನಿಲ್ಲ ರೀ ಅದು. ಬಸದ್ ಹೋಗೋ ನೆಲದಾಗ ಈ ಟೈಪ್ ಬೆಳವಣಿಗೆ ಐತ್ರಿ ಅದು. ಇವು ಏನು ಟಾರ್ಗೆಟ್ ಇಟ್ರೆ ಇದು ಹಂಡ್ರೆಡ್ ಮ್ಯಾಲ ಬೀಳುವಂಥ ನೆಲ ಇದನ್ನ ಐತ್ರಿ ಅದು. ತಾವು ನೋಡ್ಬೋದು ಇಲ್ಲಿ ಯಾವ ರೀತಿ ಒಂದು ಬೆಳವಣಿಗೆ ಮಾಡಿ ಬೆಳವಣಿಗೆ ಐತೆ ಅನ್ನೋದು. ಈ ರೀತಿ ಕಬ್ಬ ಎತ್ತರ ಭೂಮಿ ಸರಿಯಾಗಿ ಸಿದ್ಧತೆ ಇಲ್ದ ಈ ಟೈಪ್ ಮಾಡೋದು ಹೆಂಗ್ ಮಾಡಿ ಐತಿ ಒಟ್ಟೆ ಬೆಳವಣಿಗೆ ಗ್ರೋತ್ ಬರಂಗಿಲ್ಲ. ಈ ಟೈಪ್ ಅವ್ರು ಹೆಂಗ್ ಮಾಡ್ಯಾರಲ್ಲ, ಈ ಟೈಪ್ ನೀವು ಸರಿಯಾಗಿ ಆ ಭೂಮಿ ಫಲವತ್ತತೆ ಮಾಡ್ಕೊಂಡ್ ಕಿಸಿಂದ ನೀವು ಕಬ್ಬ ನಾಟಿ ಮಾಡಿದ್ರೆ ಇಷ್ಟು ಬೆಳವಣಿಗೆ ಇಷ್ಟು ಗ್ರೋತ್ ಬರಕ್ ಸಾಧ್ಯ ಆಕತಿ. ಈ ಟೈಪ್ ತಾವು ಎಲ್ಲರೂ ಹಿಂಗೆ ಮಾಡ್ಕೊಂಡ್ರೆ ಅನುಕೂಲ ಆಕತಿ. ಹಿಂಗೆ ಮಾಡ್ಕೋರಿ. ಅಂತ ನೆಕ್ಸ್ಟ್ ಐತಿ ನಾನು ನಿಮ್ಗೆ ಮತ್ತೊಂದು ವಿಡಿಯೋ ತೊಗೊಂಡು ಮತ್ತೊಬ್ಬರ ಅತಿಥಿ ಭೇಟಿ ಹಾಕಿಸಿಂದ ನಾನು ನಿಮ್ಗೆ ಮತ್ತೆ ಭೇಟಿ ಹಾಕ್ತೀನಿ. ಅಲ್ಲಿ ತನಕ ಏನ್ರಿ, ನಮಸ್ಕಾರ. ಇಲ್ಲಿ ತನಕ ತಮ್ಗೆ ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಗೆ ತಮ್ಗೆ ಧನ್ಯವಾದಗಳು.
ಆಯ್ತು.
ನಮಸ್ಕಾರ.